ಹಲೋ ಹಾಯ್ ನಮಸ್ಕಾರ, Amruta Aduge Ruchi ಚಾನಲ್ಗೆ ಸ್ವಾಗತ. ಬರ್ರಿ ಇವತ್ತು ಟೊಮೆಟೊ ಹಣ್ಣಿಂದ ಒಂಥರ ಸೈಡ್ ಡಿಶ್ ಚಟ್ನಿ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ್ರಿ. ಮೊದಲು ನಾನಿಲ್ಲಿ ಹಣ್ಣಾಗಿರೋ ಟೊಮೆಟೊ ತೊಗೊಳತ್ತೀನಿ. ನಿಮಗೆ ಎಷ್ಟು ಪ್ರಮಾಣ ಬೇಕಲ್ಲ ಅಷ್ಟು ಮಾಡ್ಕೋಬೋದು. ಹಣ್ಣನ್ನು ಟೊಮೆಟೊ ತೊಗೊಂಡು ಈಗ ನಾವು ಇವನ್ನ ಕಟ್ ಮಾಡ್ಕೊಳ್ಳೋಣ್ರಿ. ಕ್ಲೀನಾಗಿ ವಾಶ್ ಮಾಡ್ಕೊಂಡು ಈ ಥರ ಕಟ್ ಮಾಡ್ಕೊಂಡು ಒಂದು ಪ್ಯಾನ್ ಒಳಗೆ ಎಣ್ಣೆ ಹಾಕ್ಕೊಂಡು ಇವನ್ನೆಲ್ಲ ಕರೆಕ್ಟಾಗಿ ಮೆತ್ತಗೆ ಆಗೋ ಥರ ಫ್ರೈ ಮಾಡ್ಕೋಬೇಕ್ರಿ. ನೋಡಿ, ನಾನು ಎಣ್ಣೆ ಹಾಕ್ಕೊಳತ್ತೀನಿ. ಆಮೇಲೆ ಇದ್ರೊಳಗೆ ಒಂದೊಂದೇ ಟೊಮೆಟೊಗಳನ್ನು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಂಥ ಟೊಮೆಟೊನ ಹಾಕಿ ಫ್ರೈ ಮಾಡ್ಕೊಳತ್ತೀನಿ ರೀ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈಗ ಎಲ್ಲ ಟೊಮೆಟೊಗಳನ್ನು ಹಾಕ್ಕೊಂಡೇನಿ. ಇವನ್ನ ಇದ್ರೊಳಗನೆ ನಾನು 2 ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸುಲ್ಕೊಂಡೇನೆ. 2 ಬೆಳ್ಳುಳ್ಳಿನ ಇದ್ರೊಳಗೆ ಹಾಕ್ಕೊಂಡು ಟೊಮೆಟೊ ಜೊತೆನೇ ಫ್ರೈ ಮಾಡ್ಕೊಂಬಿಡಬೇಕು ರೀ. ಈಗ ಎರಡೂ ಕಡೆಯಿಂದ ಟೊಮೆಟೊನ ಈ ಥರ ಮೆತ್ತಗಾಗುವವರೆಗೂ ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಮ್ಯಾಲಿನ ಸಿಪ್ಪೆ ನಾವು ತಕ್ಕೋಬೇಕಾಕೈತಿ, ಇಲ್ಲಾಂದ್ರೆ ಅದು ಪರಿ ಪರಿ ಥರ ಸರಿ ಆಗಂಗಿಲ್ಲ ಚಟ್ನಿ ಒಳಗೆ. ಅದಕ್ಕೆ ನಾವು ಇದನ್ನ ಎರಡೂ ಕಡೆನ ಮೆತ್ತಗೆ ಮಾಡ್ಕೊಂಡ್ವಪ್ಪ ಅಂತಂದ್ರೆ ತಾನಾಗಿ ಅದು ಸಿಪ್ಪೆ ಬಿಸ್ತೈತ್ರಿ. ಈಗ ಬೆಳ್ಳುಳ್ಳಿ ಮತ್ತು ಟೊಮೆಟೊ ಎರಡು ಇದ್ರೊಳಗೆ ಫ್ರೈ ಆಗತ್ತು. ಒಂದು 5 ನಿಮಿಷ ಇದನ್ನು ಈ ಥರ ಮುಚ್ಚಿಟ್ವಿ ಅಂದ್ರೆ ಪೂರ್ತಿ ಟೊಮೆಟೊ ಮೆತ್ತಗಾಕ್ಕವ್ರಿ. ನೋಡಿರಿ, ಈ ಥರ ತಾನಾಗೆ ಮ್ಯಾಲಿನ ಸಿಪ್ಪಿ ಬಂದ್ಬಿಡುತ್ತೆ. ಇವನ್ನೆಲ್ಲ ನಾನು ಉಷ್ಟುರ್ದು ಸಪ್ಪಿ ತಕ್ಕೊಂಬಿಡ್ತೀನಿ ರೀ. ಈ ಥರ ನೋಡಿರಿ, ಈಸಿಯಾಗಿ ತಾನಾಗೆ ಬಂದ್ಬಿಡುತ್ತೆ. ಇದ್ರೊಳಗನ ಈಗ ಬೆಳ್ಳುಳ್ಳಿನೂ ಫ್ರೈ ಆದವು ರೀ, ಬ್ರೌನ್ ಕಲರ್ ನೋಡಿರಿ ಕಾಣಕತ್ತಾವು. ಈಗ ಟೊಮೆಟೊ ಮತ್ತು ಬೆಳ್ಳುಳ್ಳಿ ಎರಡು ಇದ್ರೊಳಗನ ಫ್ರೈ ಆದವು ರೀ. ಈಗ ಎರಡೂ ಕಡೆಯಿಂದ ಇವನ್ನ ಫ್ರೈ ಮಾಡ್ಕೊಂಡು ಮೆತ್ತಗೆ ಆಗ್ಯಾವ. ಒಂದೊಂದು ಎಲ್ಲನೂ ಸಿಪ್ಪಿನ ತಕ್ಕೊಂಬಿಡೋಣ್ರಿ. ಈಗ ಎಲ್ಲ ಸಿಪ್ಪಿನೂ ಈಸಿಯಾಗಿ ತಕ್ಕೊಂಬಿಟ್ಟೆ ರೀ. ನೋಡಿರಿ, ಎಲ್ಲ ಕರೆಕ್ಟಾಗಿ ಈ ಥರ ಬಂದ್ವು. ಈಗ ನಾವು ಇದನ್ನು ಒಂದು ಸ್ಮ್ಯಾಶರ್ ತೊಗೊಂಡು ಇವನ್ನೆಲ್ಲ ಬೆಳ್ಳುಳ್ಳಿ ಮತ್ತು ಟೊಮೆಟೊನ ಈ ಥರ ಸ್ಮ್ಯಾಶ್ ಮಾಡ್ಕೊಂಬಿಡೋಣ್ರಿ. ಮೆತ್ತಗೆ ನೋಡಿ, ಎಲ್ಲ ಪೂರ್ತಿ ಮೆತ್ತಗಾಗೋ ಥರ ಇದನ್ನು ಸಣ್ಣ ಮಾಡ್ಕೊಂಬಿಡೋಣ್ರಿ. ನೋಡಿರಿ, ಈ ಥರ ಎಲ್ಲ ಪೂರ್ತಿ ಮೆತ್ತಗೆ ಆಗಿಬಿಡ್ತು. ಸಣ್ಣಗೂ ಎಲ್ಲ ಸಿಪ್ಪಿನೂ ತೆಗೆದ್ಬಿಟ್ವಿ, ಎಲ್ಲ ಮಸ್ತ್ಗೆ ಕುದ್ದಂಗೆ ಆಗೈತ್ರಿ. ಈಗ ನಾವು ಇದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಚಟ್ನಿ ತಯಾರು ಮಾಡ್ಕೊಳಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಹಸಿ ಮೆಣಸಿನ್ಕಾಯಿ ಹಾಕ್ಕೋಬೇಕು. ಆಮೇಲೆ ಸಣ್ಣದಾಗಿ ಒಂದೆರಡು ಉಳ್ಳಾಗಡ್ಡಿ, ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡು ಇದಕ್ಕೆ ಹಾಕೋಬೇಕ್ರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ರುಚಿಗೆ ಅದನ್ನು ಸಣ್ಣಗೆ ಕಟ್ ಮಾಡ್ಕೊಂಡು ಈ ಥರ ಹಾಕ್ಕೊಂಬಿಡೋಣ್ರಿ. ಈಗ ಎಲ್ಲನೂ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಪೂರ್ತಿ.
ನೋಡಿರಿ ಎಷ್ಟು ಮಸ್ತ್ ಆಗ್ತದೆ ಟೊಮೆಟೊ. ಇದನ್ನು ನೀವು ರೊಟ್ಟಿ ಜೊತೆ, ಚಪಾತಿ ಜೊತೆ ಮತ್ತು ಬಿಸಿ ಬಿಸಿ ಅನ್ನದ ಜೊತೆ ಮಸ್ತ್ ಟೇಸ್ಟ್ ಆಗ್ತೈತಿ. ಈ ಥರ ನೀವು ಮನೆಯಲ್ಲಿ ಮಾಡ್ಕೊಂಡು ನೋಡಿರಿ ಹೆಂಗಾಗುತ್ತೆ. ಈಗ ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳತ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಆಮೇಲೆ ಸ್ವಲ್ಪ ನಿಮ್ಗೆ ಬೇಕಂದ್ರೆ ಖಾರನೂ ಹಾಕೋಬೋದು ರೀ. ಖಾರ ಜಾಸ್ತಿ ತಿನ್ನೋರಿದ್ರೆ ಖಾರ ಹಾಕೋರಿ, ಇಲ್ಲಾಂದ್ರೆ ಆಗಳೇ ಹಸಿಮೆಣ್ಸಿನ್ಕಾಯಿ ಹಾಕಿವಲ್ಲ ಅಷ್ಟಪ್ಪ ಸಾಕಪ್ಪ ಅಂತಂದ್ರೆ ಅಷ್ಟ್ರ ಮೇಲೂ ನೀವು ಬಿಡಬಹುದು. ಈಗ ನಾವು ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಬೇಕ್ರಿ. ಎಣ್ಣೆ ಬಿಸಿ ಮಾಡಿಕೊಂಡು ಇದಕ್ಕೆ ಸಾಸ್ವೆ ಮತ್ತು ಸ್ವಲ್ಪ ಜೀರಿಗೆ, ಕರಿಬೇವು, ಇದನ್ನು ಈಗ ಆಫ್ ಮಾಡ್ಕೊಂಡು ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ಕೊಂಬಿಡೋಣ್ರಿ. ಈಗ ಒಗ್ಗರಣೆ ರೆಡಿ ಆಯ್ತು. ಈಗ ನಾವೇನು ಆಗಳ ಕಲಸಿಟ್ಕೊಂಡಂಥ ಟೊಮೆಟೊ ಚಟ್ನಿ ಏನೈತಲ್ಲ ಅದಕ್ಕೆ ಇದನ್ನು ಒಗ್ಗರಣೆನ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಈಸಿ ಐತಿ, ನೀವು ಮನೆಯಲ್ಲಿ ಮಾಡ್ಕೊಂಡು ಈ ಥರ ಟೇಸ್ಟ್ ಮಾಡಿ ಯಾವ ಥರ ಚಟ್ನಿ ಬಂದದಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಬೇರೆಯವ್ರಿಗೂ ನೀವು ಇದನ್ನು ವಿಡಿಯೋ ಶೇರ್ ಮಾಡಿರಿ. ನೋಡಿರಿ ಎಷ್ಟು ಚಂದ ಆತು ಚಟ್ನಿ. ಈ ಥರ ಚಪಾತಿ ಜೊತೆ, ರೊಟ್ಟಿ ಜೊತೆ ಮತ್ತು ರೈಸ್ ಜೊತೆ ಬೆಸ್ಟ್ ಕಾಂಬಿನೇಷನ್. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಂತ್ರಿ. ಅಲ್ಲಿವರೆಗೂ thank you so much.